ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಶಿವರಾತ್ರಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ಹಂಡಿ ಬಡಗನಾಥಿಗೆ ಬಂದಿದ್ದೀವಿ. ಇದು ಎಲ್ಲಿದೆ ಅಂತ ಅಂದರೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕುಂಬಾರವಾಡ ಅಂತ ಇದೆ. ಸೊ ಆ ಊರಲ್ಲಿ ಈ ಹಂಡಿ ಬಡಗನಾಥ ಅಂತ ಹೇಳಿ ಒಂದು ಕ್ಷೇತ್ರ ಇದೆ. ಸೊ ಇಲ್ಲಿಗೆ ನಾವು ಶಿವರಾತ್ರಿ ಹಬ್ಬದ ದಿವಸ ಬಂದಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಇನ್ನು ಈ ಕ್ಷೇತ್ರಕ್ಕೆ ಹಂಡಿ ಬಡಗನಾಥ ಅಂತ ಹೇಳಿ ಯಾಕೆ ಹೆಸರು ಬಂದಿದೆ ಅಂತ ಹೇಳಿ ನಾನು ನಮ್ಮ ಮಾವನಿಗೆ ಕೇಳಿದೆ. ಅವರು ಒಂದಿಷ್ಟು ನನಗೆ ಡೀಟೇಲ್ಸನ್ನು ಕೊಟ್ಟು, ಸೊ ಅದನ್ನು ನಿಮಗೆ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಒಂದು ಸಲ ಏನಾಗುತ್ತೆ ಅಂದರೆ, ನಮ್ಮ ನವನಾಥರು ಇರ್ತಾರಲ್ಲ, ಅವರು ಅವರ ಜುಂಡನ್ನು ಕರ್ಕೊಂಡು ಕಾಬೂಲ್ ದೇಶದಿಂದ ಹಾದು ಹೋಗ್ತಾ ಇರ್ತಾರೆ. ಆಯಿತಾ? ಜುಂಡಂದರೆ ಅವರು ಒಂದೇ ಜಾಗದಲ್ಲಿ ಇರಲ್ಲ, ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅದೇ ಥರನೇ ಕಾಬೂಲ್ ದೇಶದಲ್ಲಿ ಓಡಾಡಬೇಕಾದ್ರೆ ಅವಾಗ ಏನಾಗುತ್ತೆ ಅಂದರೆ, ಅವರು ಊಟಕ್ಕೆ ಭಿಕ್ಷಾಟನೆ ಮಾಡಬೇಕಲ್ಲ, ಅವಾಗ ಅವರು ಅನ್ನವನ್ನು ಬೇಡಿದಾಗ ಅಲ್ಲಿನ ರಾಜ ಅದನ್ನು ಕೊಡೋದಕ್ಕೆ ನಿರಾಕರಿಸ್ತಾರೆ. ಸೊ ಆವಾಗ ಏನಾಗುತ್ತೆ ಅಂತಂದರೆ, ಅವರಿಗೆ ಊರಿಂದ ಹೊರ ಹಾಕಿಬಿಡ್ತಾರೆ. ಜುಂಡು ಅಥವಾ ನವನಾಥರು ಇರ್ತಾರಲ್ಲ ಅವ್ರನ್ನೆಲ್ಲ. ಸೊ ಅವರಿಗೆ ನವನಾಥರು ಏನು ಮಾಡ್ತಾರೆ ಅಂದರೆ ಸಿಟ್ಟು ಬರುತ್ತೆ, ಬೇಜಾರಾಗುತ್ತೆ. ಸೊ ಹಾಗಾಗಿ ಅವರ ರಾಜ್ಯದಲ್ಲಿ ಸುಭಿಕ್ಷವಾಗಿತ್ತಲ್ಲ ರಾಜ್ಯ, ಅದೆಲ್ಲ ಕೂಡ ಕ್ಷಾಮ ಬರಲಿ ಅಥವಾ ನೆರೆ ಬರಲಿ ಅಥವಾ ಬರಗಾಲ ಬರಲಿ ಅಂತೇಳಿ ಈ ಥರ ಒಂದು ಶಾಪವನ್ನು ಕೊಡ್ತಾರೆ. ಇದರಿಂದಾಗಿ ಕಾಬೂಲ ದೇಶದಲ್ಲಿ ಬರ ಬಂದುಬಿಡತ್ತೆ. ಆವಾಗ ರಾಜನಿಗೆ ಚಿಂತೆಯಾಗಿ ಅವರ ಏನು ಪಂಡಿತರು ಇರ್ತಾರಲ್ಲ ಅವ್ರನ್ನೆಲ್ಲ ಕೇಳಿದಾಗ, ನೀವು ಯಾರಿಗಾದರೂ ಮನಸ್ಸಿಗೆ ನೋವು ಮಾಡಿದ್ರಾ ಅಥವಾ ಯಾರಿಗಾದರೂ ಹಿಂಸೆ ಕೊಟ್ಟಿದ್ರಾ ಅಂತ ಕೇಳಿದಾಗ ಕಾಬೂಲ್ ರಾಜನಿಗೆ ನವನಾಥರಿಗೆ ಮಾಡಿದ ಅವಮಾನ ನೆನಪಾಗತ್ತೆ. ಅವಾಗ ಏನು ಮಾಡ್ತಾರೆ ಅಂದರೆ, ನವನಾಥರ ಜುಂಡು ಬೇರೆ ದೇಶಕ್ಕೆ ಹೋಗಿರುತ್ತಲ್ಲ ಅಥವಾ ಬೇರೆ ಪ್ರದೇಶದಲ್ಲಿರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಅವರಿಗೆ ಕ್ಷಮೆಯನ್ನು ಕೇಳ್ತಾರೆ. ಕ್ಷಮೆಯನ್ನು ಕೇಳಿಬಿಟ್ಟು ನಮ್ಮ ರಾಜ್ಯ ಯಾವಾಗಲೂ ಕೂಡ ಸುಭಿಕ್ಷವಾಗಿರೋ ಹಾಗೆ ಮಾಡಿ ಅಂತ ಬೇಡ್ಕೊಂಡಾಗ, ಸರಿ ನಾನು ಮಾಡ್ತೀನಿ ಅಂತ ಹೇಳಿ ಇವರು ಕೂಡ ಹೇಳ್ತಾರೆ. ಹಾಗೆಯೇ ನಾನು ನಿಮ್ಮ ಶಿಷ್ಯ ಆಗಿ ಇರಬೇಕಂತ ನಾನು ಅಂದ್ಕೊಂಡಿದ್ದೀನಿ ಅಂದ ತಕ್ಷಣ, ಆಯಿತು ಶಿಷ್ಯ ಆಗಿ ಇರುವಂತೆ, ಆದರೆ ಮೊದಲನೇದಾಗಿ ನೀನು ನಾವಿಲ್ಲಿ ಅಡುಗೆ ಮಾಡ್ಕೋತೀವಲ್ಲ, ನಮಗೆ ಬರೀ ಕಟ್ಟಿಗೆ ಅಷ್ಟೇ ತಂದು ಕೊಡೋದಷ್ಟೇ ಕೆಲಸ ಮಾಡು ನೀನು, ನಿನ್ನ ಕೆಲಸಕ್ಕೆ ತಕ್ಕನಂಗೆ ನಾವು ನಿನಗೆ ವರ್ಗ ಮಾಡ್ತಾ ಹೋಗ್ತೀವಿ, ಅಂದರೆ ಹೆಚ್ಚಿನ ಪ್ರಮೋಷನ್ ಕೊಡ್ತೀವಿ, ಈ ಥರ ಹೇಳ್ತಾರೆ. ಇದೇ ಗುಂಪಲ್ಲಿ ಅವರು ಕೂಡ ಅಂದರೆ ಕಾಬೂಲ್ ದೇಶದ ರಾಜ ಕೂಡ ಸೇರಿಕೊಂಡು ಅವರು ಅಡುಗೆ ಮಾಡಬೇಕಾದ್ರೆ ಕಟ್ಟಿಗೆನ ತಂದು ಕೊಡೋದು ಈ ಥರ ಮಾಡ್ತಾ ಇರ್ತಾರೆ. ಇನ್ನು ಸ್ವಲ್ಪ ದಿನ ಆದಮೇಲೆ ಅವರಿಗೆ ಅಡುಗೆ ಮಾಡೋದಕ್ಕೂ ಕೂಡ ಕೊಡ್ತಾರೆ. ಅಡುಗೆ ಕೂಡ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಒಂದು ಸಲ ಏನಾಗುತ್ತೆ ಅಂತಂದರೆ, ಅವರಿರೋ ಪ್ರದೇಶಕ್ಕೆ ಮತ್ತೊಂದು ದೇಶದಿಂದ ಒಬ್ಬರು ಮಹಾರಾಜರು ಬರ್ತಾ ಇರ್ತಾರೆ. ಸೊ ಆವಾಗ ನವನಾಥರು ಏನು ಹೇಳ್ತಾರೆ ಅಂತ ಅಂದರೆ, ಇವರಿಗೆ ಕಾಬೂಲ್ ದೇಶದ ರಾಜ ಇರ್ತಾರಲ್ಲ ಅವರಿಗೆ ಅಡುಗೆ ಮಾಡು, ತುಂಬ ಚೆನ್ನಾಗಿ ಮಾಡು ಅಂತ ಹೇಳ್ತಾರೆ. ಆಯಿತು ಅಂಥೇಳಿ ಇವರು ಕೂಡ ಖುಷಿಯಿಂದ ಅಡುಗೆ ಮಾಡ್ತಾ ಇರ್ತಾರೆ. ಅಡುಗೆ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ, ಅವರು ಉಪ್ಪು ಹಾಕಿದಾರ ಅಥವಾ ಇಲ್ಲ ಅನ್ನೋದನ್ನು ಮರೆತು ಬಿಟ್ಟಿರ್ತಾರೆ. ಆವಾಗ ಟೇಸ್ಟ್ ನೋಡೋ ಹಾಗೂ ಇಲ್ಲ, ಯಾಕಂತಂದರೆ ಮಹಾರಾಜರಿಗೆ ಅದು ನೈವೇದ್ಯ ತೋರಿಸೋದಲ್ಲ, ಅವರು ಒಂದು ಸ್ವಲ್ಪ ಕನ್ಫ್ಯೂಷನಲ್ಲಿರ್ತಾರೆ. ನೆಕ್ಸ್ಟ್ ಯಾರೂ ಇಲ್ಲದಿರೋ ಸಮಯ ನೋಡಿಬಿಟ್ಟು ಸ್ವಲ್ಪ ಅದನ್ನು ನೆಂಚಿ ಮಹಾರಾಜರು ಬಂದಮೇಲೆ ನೈವೇದ್ಯವನ್ನು ಮಾಡಿ ಕಳಿಸ್ತಾರೆ. ಆದರೆ ನವನಾಥರ ಶಿಷ್ಯರು ಒಬ್ಬರು ತಗೊಂಡು ಹೋಗಬೇಕಾದ್ರೆ ಒಳಗೊಯ್ಲಿಕ್ಕೂ ಕೂಡ ಆ ಮಹಾರಾಜರು ಬಿಡಲಿಲ್ಲ. ಯಾಕಂತ ಅಂದರೆ ಅದು ಮಡಿಯಿಂದ ತಯಾರು ಮಾಡಿರುವಂತಹ ನೈವೇದ್ಯ ಅಲ್ಲ, ಇದನ್ನು ವಾಪಸ್ ಮಾಡಿ ಬೇರೆದು ಹೊಸದಾಗಿ ಮಾಡ್ಕೊಂಬನ್ನಿ ಅಂತ ಹೇಳ್ತಾರೆ. ಆವಾಗ ನವನಾಥರ ಜುಂಡಲ್ಲಿರುವಂತಹ ಒಬ್ಬರು ಸದಸ್ಯರು ಅಥವಾ ಶಿಷ್ಯರು ಪ್ರಸಾದವನ್ನು ಮಾಡಿಕೊಂಡು ಕೊಡ್ತಾರೆ. ಆವಾಗ ಕಾಬೂಲ್ ದೇಶದ ಮಹಾರಾಜನನ್ನು ಕರೆದ್ಬಿಟ್ಟು ಕೇಳ್ತಾರೆ, ಏನು ತಪ್ಪು ಮಾಡಿದೆ ಒಪ್ಕೊ ಅಂದ ತಕ್ಷಣ ಆವಾಗ ಮಹಾರಾಜ ಹೇಳ್ತಾನೆ, ಇಲ್ಲ ನಾನು ಅಡುಗೆಯಲ್ಲಿ ಈ ಥರ ಟೇಸ್ಟ್ ನೋಡಿ ತಪ್ಪು ಮಾಡಿದೆ ಅಂದ ತಕ್ಷಣ ಅವರಿಗೆ ಒಂದು ಶಿಕ್ಷೆಯನ್ನು ಜುಂಡು ಕಡೆಯವರು ಕೊಡ್ತಾರೆ. ಏನು ಅಂತ ಅಂದರೆ, ಒಂದು ಕುದುರೆ ಮೇಲೆ ಅವರನ್ನು ಕೂರಿಸ್ಬಿಟ್ಟು ಅವರೇ ಮಾಡಿರುವಂತಹ ಅಡುಗೆಯ ಮಡಿಕೆ ಅಥವಾ ಹಂಡಿಯನ್ನು ಅವರು ಕುತ್ತಿಗೆಗೆ ಕಟ್ಟುತ್ತಾರೆ. ಅದು ಯಾವ ಜಾಗದಲ್ಲಿ ಒಡೆಯುತ್ತಲ್ಲ, ಅಂದರೆ ಒಡೆದೋಗುತ್ತಲ್ಲ, ಅಲ್ಲಿ ಅವರು ಐಕ್ಯ ಆಗಬೇಕು. ಆವಾಗ ನಾವು ಆ ಜಾಗಕ್ಕೆ ಬಂದು ನಿಮಗೆ ಮೋಕ್ಷವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಕಾಬೂಲ್ ದೇಶದ ರಾಜ ಅಲ್ಲಿಂದ ಆ ಕುದುರೆಯಿಂದ ಬರ್ತಾರೆ. ಬರ್ತಾ ಬರ್ತಾ ಇಲ್ಲಿ ಅಂದರೆ ಹಂಡಿ ಬಡಗನಾಥ ಅಥವಾ ಕುಂಬಾರವಾಡ ಗ್ರಾಮಕ್ಕೆ ಬಂದು ಇಲ್ಲಿ ಅವರು ಅವ್ರು ಬಂದಾಗ ಅವರ ಮಡಿಕೆ ಒಡೆದೋಗುತ್ತೆ. ಸೊ ಆವಾಗ ಅವರು ಇದೇ ಜಾಗದಲ್ಲಿ ಐಕ್ಯರಾಗ್ತಾರೆ. ಇವಿಷ್ಟು ಮಾಹಿತಿ ಅಥವಾ ಈ ಕ್ಷೇತ್ರದ ಬಗ್ಗೆ ಇರುವಂಥ ಒಂದು ಪ್ರತೀತಿಯನ್ನು ನಾನು ನಮ್ಮ ಮಾವನವ್ರ ಕಡೆಯಿಂದ ಕೇಳಿಕೊಂಡು ನಿಮಗೆ ಇವತ್ತು ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.